ಮೂಡಾ ಹಗರಣವನ್ನ ಮುಂದೆ ಇಟ್ಕೊಂಡು ಸಿಎಂ ಸಿದ್ದರಾಮಯ್ಯ ಅವರನ್ನ ರಾಜಕೀಯವಾಗಿ ಮುಗಿಸಲು ಕೇಂದ್ರ ಸರ್ಕಾರ ಸಂಚು ರೂಪಿಸಿ ರಾಜ್ಯಪಾಲರನ್ನೇ ಉಪಯೋಗಿಸಿಕೊಳ್ತಾ ಇದ್ದಾರೆ. ಇದಕ್ಕೆ ನಾವು ಹೆದರೋದಿಲ್ಲ ಎಂದು ಸಿದ್ದರಾಮಯ್ಯ ಅಭಿಮಾನಿಗಳು ಬೆಳಗಾವಿ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿದ್ದಾರೆ. ಇಲ್ಲಿ ಸಿಎಂ ಸಿದ್ದರಾಮಯ್ಯ ಪಾತ್ರ ಇಲ್ಲ. ಇಂದು ಬಿಜೆಪಿ ಸರ್ಕಾರ ಅವಧಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಇವಾಗ ಇದನ್ನ ರಾಜಕೀಯವಾಗಿ ಬಳಸಿಕೊಳ್ಳೋದಕ್ಕೆ ಬಿಜೆಪಿ ಮುಂದಾಗ್ತಾ ಇದೆ ಎಂದು ಸಿಎಂ ಸಿದ್ದರಾಮಯ್ಯನವರ ಅಭಿಮಾನಿಗಳು ಕಿಡಿಕಾರಿ.
ತಾಲೂಕು ಬೆಡಸೂರು ಗ್ರಾಮದಿಂದ ಆಗಮಿಸಿದ್ದೇವೆ. ಶೋಷಿತ ವರ್ಗಗಳ ಮಹಾ ಒಕ್ಕೂಟ ಎಲ್ಲ ಒಂದು ಅಹಿಂದ ವರ್ಗಗಳಾದ ಒಂದು ಸಾಮೂಹಿಕತ್ವದಲ್ಲಿ ಇವತ್ತಿನ ದಿನ ಬೆಳಗಾವಿ ಜಿಲ್ಲಾ ಕಚೇರಿಗೆ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಇದರ ಉದ್ದೇಶ ಏನಂತಂದ್ರೆ, ಈ ದಿನ ಸನ್ಮಾನ್ಯ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಯ್ಯನವರ ಮೇಲೆ ಮಾಡ್ತಾ ಇರುವಂಥ ಷಡ್ಯಂತ್ರವನ್ನು ಖಂಡಿಸಿ, ಅವರು ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಇರುವ ಸರ್ಕಾರದ ಆರ್ಥಿಕತೆಯನ್ನು ಬಡ ಜನರಿಗಾಗಿ ವಿನಿಯೋಗಿಸುತ್ತಿದ್ದಾರೆ. ಅದನ್ನು ಸಹಿಸಲಾರದೆ ಇವರೆಲ್ಲ ಒಂದು ಏನಾದರೂ ಒಂದು ಆರೋಪಗಳನ್ನು ಮಾಡಿ ಸದೃಢ ನಾಯಕತ್ವಕ್ಕೆ ಒಂದು ಮಾನವತಾವಾದಿಯನ್ನು ಮಾನವತಾವಾದಿ ನಾಯಕನನ್ನು ತೇಜೋವಧೆ ಮಾಡ್ತಿರುವಂಥ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಆದ ಕಾರಣ ಅದನ್ನೆಲ್ಲ ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ಸಾರ್ವಜನಿಕರು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಮಾನ್ಯ ಸನ್ಮಾನ್ಯ ಸಿದ್ದರಾಮಯ್ಯನವರನ್ನ ಬೆಂಬಲಿಸೋಣ. ಅವರು ಅಹಿಂದ ವರ್ಗಗಳ ಒಂದು ಧೀಮಂತ ನಾಯಕ, ಎಲ್ಲರನ್ನೂ ಅವರಿವರನ್ನದೇ ಈಗೆಲ್ಲ ಪಂಚ ಯೋಜನೆಗಳ ಸದುಪಯೋಗವನ್ನು ಎಲ್ಲರೂ ಪಡ್ಕೊಳ್ತಾ ಇದ್ದಾರೆ. ಅವರಿವರನ್ನದೇ ಎಲ್ಲ ಒಂದು ಜಾತ್ಯತೀತವಾಗಿ ಎಲ್ಲರೂ ಪಡ್ಕೊಳ್ತಾ ಇದ್ದಾರೆ. ಇಂಥ ಒಂದು ಆರ್ಥಿಕ ಪದ ಇಂಥ ಒಂದು ಆರ್ಥಿಕ ಸಂಕಷ್ಟದಲ್ಲೂ ಕೂಡ ಎಲ್ಲರಿಗೂ ಬಡವರಿಗೆ ತಮ್ಮ ಒಂದು ಆರ್ಥಿಕ ಬಜೆಟ್ನಲ್ಲಿ ಎಲ್ಲ ಪಂಚವಾರ್ಷಿಕ ಯೋಜನೆಗಳನ್ನು ಆರ್ಥಿಕವಾಗಿ ತಾವು ಸದೃಢವಾಗಿ ಮುನ್ನಡೆಸ್ತಾ ಇದ್ದಾರೆ. ಇದರ ಒಂದು ಅವರಿಗೆ ಇದರ ಒಂದು ಯಶಸ್ವಿಯನ್ನು ತಾಳಲಾರದೆ ಬಿ ಜೆ ಪಿ ಅವರು ಷಡ್ಯಂತ್ರವನ್ನು ಮಾಡ್ತಾ ಇದ್ದಾರೆ, ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ಕಡೆಗಣಿಸಬೇಕು. ಆ ಸದೃಢ ನಾಯಕನಿಗೆ ತಾವು ಮುನ್ನಡೆಸಲು ಎಲ್ಲ ಒಂದು ಪ್ರೋತ್ಸಾಹ ನೀಡಬೇಕಂತ ನಾ ಈ ಮೂಲಕ ಕೇಳ್ಕೊತಾ ಇದ್ದೇನೆ.
ಏನು ಬಿಜೆಪಿ ಪಾರ್ಟಿಯವರು ಪಾದಯಾತ್ರೆ ಮಾಡ್ತಾ ಇದ್ದಾರೆ ಮೈಸೂರಿಗೆ, ಅದರ ವಿರುದ್ಧ ನಾವೊಂದಿಲ್ಲಿ ಪ್ರತಿಭಟನೆ ಮಾಡಿದ್ದೇವೆ. ಸುಳ್ಳು ಪಾದಯಾತ್ರೆ ಮಾಡೋದು, ಸುಳ್ಳು ಆರೋಪ ಹಾಕೋದು, ಅದು B J P D N D N L ಇದೆ. ಸುಳ್ಳು ಮಾತಾಡೋದು ಅವ್ರದ್ದು ರಕ್ತದಲ್ಲೇ ಇದೆ ಸುಳ್ಳು ಮಾತಾಡೋದು. ನಲವತ್ತೈದು ವರ್ಷದಿಂದ ಸಿದ್ದರಾಮಯ್ಯ ಸಾಹೇಬ್ರಿಗೆ ಒಂದು ನಯ ಪೈಸದ ಆರೋಪ ಇಲ್ಲ. ಅವ್ರು ಈ ದೇಶದ್ದು ಕ್ಲೀನ್ ಚೀಫ್ ಮಿನಿಸ್ಟರ್ ಅಂದ್ರೆ ಎಲ್ಲರೂ ಹೇಳ್ತಾರೆ, ಈ ದೇಶದ್ದು ಒಳ್ಳೆ ಬೆಸ್ಟ್ ಅಡ್ಮಿನಿಸ್ಟ್ರೇಟರ್ ಅಂದ್ರೆ ಹೇಳ್ತಾರೆ. ಇವ್ರ ಮೇಲೆ ನೀವು ಆರೋಪ ಮಾಡ್ತೀರಿ, ಮತ್ತೆ ಏನು ಆರೋಪ ಮಾಡಕತ್ತೀರಿ ನೀವು? ಮುಡ ಅಂತ ಏನಿದೆ ಮುಡಾದಲ್ಲೇ?
ಅವ್ರ ಜಮೀನು ಲೇಔಟ್ ಮಾಡಿ ಅವ್ರಿಗೆ ಅರ್ಧ ಕೊಟ್ಟಿದ್ದೇವೆ. ಅದು ಪ- ಪ್ರತಿ ಬುಡಾದಲ್ಲೇನೂ ಆಗ್ತೈತಿ, ಮುಡಾದಲ್ಲೇನೂ ಆಗ್ತೈತಿ, ಹುಡಾದಲ್ಲೇನೂ ಆಗ್ತೈತಿ, ಎಲ್ಲ ಕಡೆ ಬಿಡಿಯದಲ್ಲೇ ಆಗ್ತೈತಿ, ಎಲ್ಲ ಕಡೆ ಹಿಂಗೆ ಆಗ್ತೈತಿ. ಮತ್ತು ಅವ್ರಿಗೆ ಯಾ ಯಾರು ಕೊಟ್ಟಿದ್ರು, ಯಾರು ಸೈನ್ ಮಾಡಿದಾರೋ ಅವ್ರ ಜಮೀನು ಕೊಟ್ಟ ಕೊಟ್ಟ ವೇಳೆಗೆ ಬಿ ಜೆ ಪಿ ಮುಖ್ಯಮಂತ್ರಿ ಸೈನ್ ಮಾಡಿಕೊಟ್ಟಿದ್ದಾರೆ. ಅವ್ರು ಸ್ವತಃ ಏನು ಸೈನ್ ಮಾಡಿ ತೊಗೊಂಡು ಸ್ವತಃ ಸ್ವತಃ ಹೆಸರ ಮೇಲೆ ಸೈನ್ ಮಾಡಿ ತೊಗೊಂಡಿಲ್ಲ. ಕಾನೂನು ಪ್ರಕಾರ ಅವ್ರಿಗೇನು ಸಿಕ್ತು, ಸಿಗಬೇಕಾಗಿತ್ತು, ಅದು ಕೊಟ್ಟಿದ್ದಾರೆ ಅವರು. ತಾವು ಬರೇ ಸುಳ್ಳು ಮಾತಾಡೋದು, ಸುಳ್ಳು ಮಾ- ಮಾಡೋದು, ರಾಜ್ಪಾಲ್ಗೆ ಯೂಸ್ ಮಾಡೋದು, ಕೇಂದ್ರೀಯ ಸರ್ಕಾರಕ್ಕೆ ಯೂಸ್ ಮಾಡೋದು, ನಾವು ಇದೆಲ್ಲ ಒಪ್ಕೊಳ್ಳೋದಿಲ್ಲ. ನಾವು ಪ್ರತಿಭಟನೆ ಇವತ್ತಿನ ನಮ್ಮ ಸ್ಟಾರ್ಟ್ ಇದೆ. ತಾವು ರಾಜ್ಪಾಲ್ ಏನು ಮುಂದೆ ತಮ್ಮದು ಸ್ಟ್ಯಾಟ್ಯುಟರಿ ಹೆಡ್ ಬಿಟ್ಟು ತಾವು ಪೊಲಿಟಿಕಲಿ ಇಂಟರ್ಫಿಯರ್ ಮಾಡಲಿಕ್ಕೆ ಕೋಶಿಶ್ ಮಾಡಿದಂದ್ರೆ ನಾವು ಇಲ್ಲಿಂದ ಮತ್ತು ರಾಜ್ಯದ ಎಲ್ಲ ಎಲ್ಲ ಕಾರ್ನರ್ದಿಂದ ನಾವು ರಾಜ್ಭವನ್ಗೆ ಪಾದಯಾತ್ರೆ ಮಾಡ್ತೀವಿ. ಏನು ಬಿ ಜೆ ಪಿ ಪಾರ್ಟಿಯವರು ಪಾದಯಾತ್ರೆ ಮಾಡ್ತಾ ಇದ್ದಾರೆ ಮೈಸೂರಿಗೆ, ಆ ಥರ ವಿರುದ್ಧ ನಾವು ಒಂದಿಲ್ಲಿ ಪ್ರತಿಭಟನೆ ಮಾಡಿದ್ದೇವೆ. ಸುಳ್ಳು ಪಾದಯಾತ್ರೆ ಮಾಡೋದು, ಸುಳ್ಳು ಆರೋಪ ಹಾಕೋದು, ಅದು B J P D N D N L ಇದೆ. ಸುಳ್ಳು ಮಾತಾಡೋದು ಅವ್ರದ್ದು ರಕ್ತದಲ್ಲೇ ಇದೆ ಸುಳ್ಳು ಮಾತಾಡೋದು. ನಲವತ್ತೈದು ವರ್ಷದಿಂದ ಸಿದ್ದರಾಮಯ್ಯ ಸಾಹೇಬ್ರಿಗೆ ಒಂದು ನಯ ಪೈಸದ ಆರೋಪ ಇಲ್ಲ. ಅವ್ರು ಈ ದೇಶದ್ದು ಕ್ಲೀನ್ ಚೀಫ್ ಮಿನಿಸ್ಟರ್ ಅಂದ್ರೆ ಎಲ್ಲರೂ ಹೇಳ್ತಾರೆ. ಈ ದೇಶದ್ದು ಒಳ್ಳೆ ಬೆಸ್ಟ್ ಅಡ್ಮಿನಿಸ್ಟ್ರೇಟರ್ ಅಂದ್ರೆ ಹೇಳ್ತಾರೆ. ಇವ್ರ ಮೇಲೆ ನೀವು ಆರೋಪ ಮಾಡ್ತೀರಿ, ಮತ್ತೆ ಏನು ಆರೋಪ ಮಾಡಕತ್ತೀರಿ ನೀವು? ಮುಡ ಅಂತ ಏನಿದೆ ಮುಡಾದಲ್ಲೇ? ಅವ್ರ ಜಮೀನು ಲೇಔಟ್ ಮಾಡಿ ಅವ್ರಿಗೆ ಅರ್ಧ ಕೊಟ್ಟಿದ್ದೇವೆ. ಅದು ಪ- ಪ್ರತಿ ಬುಡಾದಲ್ಲೇನೂ ಆಗ್ತೈತಿ, ಮುಡಾದಲ್ಲೇನೂ ಆಗ್ತೈತಿ, ಹುಡಾದಲ್ಲೇನೂ ಆಗ್ತೈತಿ, ಎಲ್ಲ ಕಡೆ ಬಿಡಿಯದಲ್ಲೇ ಆಗ್ತೈತಿ, ಎಲ್ಲ ಕಡೆ ಹಿಂಗೆ ಆಗ್ತೈತಿ. ಮತ್ತು ಅವ್ರಿಗೆ ಯಾ ಯಾರು ಕೊಟ್ಟಿದ್ರು, ಯಾರು ಸೈನ್ ಮಾಡಿದಾರೋ ಅವ್ರ ಜಮೀನು ಕೊಟ್ಟ ಕೊಟ್ಟ ವೇಳೆಗೆ ಬಿ ಜೆ ಪಿ ಮುಖ್ಯಮಂತ್ರಿ ಸೈನ್ ಮಾಡಿಕೊಟ್ಟಿದ್ದಾರೆ. ಅವ್ರು ಸ್ವತಃ ಏನು ಸೈನ್ ಮಾಡಿ ತೊಗೊಂಡು ಸ್ವತಃ ಸ್ವತಃ ಹೆಸರ ಮೇಲೆ ಸೈನ್ ಮಾಡಿ ತೊಗೊಂಡಿಲ್ಲ. ಕಾನೂನು ಪ್ರಕಾರ ಅವ್ರಿಗೇನು ಸಿಕ್ತು, ಸಿಗಬೇಕಾಗಿತ್ತು, ಅದು ಕೊಟ್ಟಿದ್ದಾರೆ ಅವರು. ತಾವು ಬರೇ ಸುಳ್ಳು ಮಾತಾಡೋದು, ಸುಳ್ಳು ಮಾ- ಮಾಡೋದು, ರಾಜ್ಪಾಲ್ಗೆ ಯೂಸ್ ಮಾಡೋದು, ಕೇಂದ್ರೀಯ ಸರ್ಕಾರಕ್ಕೆ ಯೂಸ್ ಮಾಡೋದು, ನಾವು ಇದೆಲ್ಲ ಒಪ್ಕೊಳ್ಳೋದಿಲ್ಲ. ನಾವು ಪ್ರತಿಭಟನೆ ಇವತ್ತಿನ ನಮ್ಮ ಸ್ಟಾರ್ಟ್ ಇದೆ. ತಾವು ರಾಜ್ಪಾಲ್ ಏನು ಮುಂದೆ ತಮ್ಮದು ಸ್ಟ್ಯಾಟ್ಯುಟರಿ ಹೆಡ್ ಬಿಟ್ಟು ತಾವು ಪೊಲಿಟಿಕಲಿ ಇಂಟರ್ಫಿಯರ್ ಮಾಡಲಿಕ್ಕೆ ಕೋಶಿಶ್ ಮಾಡಿದಂದ್ರೆ ನಾವು ಇಲ್ಲಿಂದ ಮತ್ತು ರಾಜ್ಯದ ಎಲ್ಲ ಎಲ್ಲ ಕಾರ್ನರ್ದಿಂದ ನಾವು ರಾಜ್ಭವನ್ಗೆ ಪಾದಯಾತ್ರೆ ಮಾಡ್ತೀವಿ.